ಬೀದಿ ನಾಯಿಗಳ ಹಾವಳಿಗೆ ಜಿಂಕೆ ಮರಿ ಸಾವು. ಹುಲಸೂರು ಪಟ್ಟಣದ ವಾರ್ಡ್ ನಂಬರ್ ಎಂಟು ಮತ್ತು ಒಂಬತ್ತರಲ್ಲಿ ಬರುವ ಸಾರ್ವಜನಿಕರೊಬ್ಬರ ಮನೆ ಹತ್ತಿರದ ಚರಂಡಿಯಲ್ಲಿ ಬಿದ್ದು ನರಳಾಡುತ್ತಿದ್ದ ಜಿಂಕೆ ಮರಿ ಸಾವು. ನಸುಕಿನ ಜಾವದಲ್ಲಿ ಕಾಡಿನಿಂದ ನಾಡಿಗೆ ಬಂದ ಜಿಂಕೆ ಮರಿಯೊಂದು ಬೀದಿ ನಾಯಿಗಳ ಹಾವಳಿಗೆ ಸಾವನ್ನಪ್ಪಿರುವ ಘಟನೆ ಹುಲಸೂರು ಪಟ್ಟಣದಲ್ಲಿ ಜರುಗಿದ್ದು ಶನಿವಾರ ಬೆಳಗ್ಗೆ ಬೆಳಕಿಗೆ ಬಂದಿದೆ. ಅದೇ ವಾರ್ಡ್ನ ಸಾರ್ವಜನಿಕರಾದ ನಾಗರಾಜ್ ಕೋರೆರವರು ಚರಂಡಿಯಲ್ಲಿ ಜಿಂಕೆ ಮರಿ ಸಾವು ಬದುಕಿನಲ್ಲಿ ಚಡಪಡಿಸುತ್ತಿರುವುದನ್ನು ಗಮನಿಸಿ ಪತ್ರಕರ್ತರಿಗೆ ಮಾಹಿತಿ ನೀಡಿದ್ದು, ಪತ್ರಕರ್ತರು ಹುಲಸೂರು ಅರಣ್ಯ ಇಲಾಖೆಯ ಆರ್ ಎಫ್ ಒ ಅಧಿಕಾರಿಗಳಾದ ಶಿವಕುಮಾರ್ ರವರ ಗಮನಕ್ಕೆ ತಂದಾಗ ಕೂಡಲೇ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆಯ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಬೀದಿ ನಾಯಿಗಳು ಜಿಂಕೆ ಮರಿಗೆ ಕಚ್ಚಿ ತಿಂದಿರುವ ಪರಿಣಾಮ ಜಿಂಕೆ ಮರಿ ಸಾವನ್ನಪ್ಪಿರುವ ಬಗ್ಗೆ ತಿಳಿಸಿದರು. ತದನಂತರ ಹುಲಸೂರು ಪಶು ಆಸ್ಪತ್ರೆಯಲ್ಲಿ ಶವಪರೀಕ್ಷೆ ನಡೆಸಿ ಅರಣ್ಯ ಇಲಾಖೆಯ ಪ್ರದೇಶದಲ್ಲಿ ಜಿಂಕೆ ಮರಿಯ ಅಂತ್ಯ ಸಂಸ್ಕಾರ ಮಾಡಿರುವುದಾಗಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು.
ತಗೊಂಡ್.